ಬಡವರು ಹೆಂಗಿದ್ದು ಹೆಂಗ್ ಬೆಳಿಬೇಕು ಅನ್ನೋದನ್ನ ಹೇಳಿದ್ದಾರೆ. ಖಂಡಿತ ಈ ಮೂವಿನ ಇನ್ನೊಂದ್ಸಲಿ ನೋಡ್ತೀನಿ. ಆಮೇಲೆ ನಮ್ಮ ರೇಷ್ಮೆ ರೈತರ ಬಗ್ಗೆ ಒಳ್ಳೆ ತೋರಿಸಿದ್ದಾರೆ. ಯಾವುದೇ ಜಿಲ್ಲೆಲಾಗಿರ್ಬೋದು, ಯಾವುದೇ ತಾಲೂಕಲ್ಲಾಗಿರ್ಬೋದು, ಪ್ರತಿಯೊಬ್ರು ರೈತರ ಕಷ್ಟ ಏನು, ಬಟ್ ಅದ್ರಲ್ಲಿ ಶ್ರಮ ಪಟ್ಟು ಹೆಂಗ್ ಮೇಲ್ ಬರ್ತಾರೆ ಅನ್ನೋದು ಒಂದಿದೆ. ಆಮೇಲೆ ಮೇನ್ ಪ್ರೀತಿ, ವಿಶ್ವಾಸ. ಅದಕ್ಕೆ ಆಮೇಲೆ ನಮ್ಮ ಹುಡುಗಿರ್ಗಳಿಗೆ ಹೇಳೋದು ಏನಂದ್ರೆ, ಶ್ರೀಮಂತ ಹುಡುಗಿರು ದುಡ್ಡು ಕಾಸು ಅದಕ್ಕೆ ಕಾರು ಗೀರು ಯಾವುದಕ್ಕೂ ಆಸೆ ಪಡ್ಬೇಡಿ. ದಯವಿಟ್ಟು ಬಡವರಲ್ಲಿರೋ ಪ್ರೀತಿನ ಆಸೆ ಪಡಿ. ಅವರು ನೋಡಿ ಕೊನೆಗೆ ಅವ್ರ ಉಸುರೇ ಉಸುರು ಕೊಟ್ರು, ಅವ್ರ ಲಂಗ್ಸ್ನೇ ದಾನ ಮಾಡೋದು. ಅಂತದ್ರಲ್ಲಿ ಪ್ರೀತಿನ ಅರ್ಥ ಮಾಡ್ಕೊಳ್ಳೋದು ತುಂಬಾ ಜನ ಇದ್ದಾರೆ. ಆಲ್ರೆಡಿ ನನಗೆ ಮದುವೆ ಆಗಿದೆ, ನಮ್ಮ ಹಳೆ ಡವ್ಗಳು ಯಾರು ಬೇಜಾರು ಮಾಡ್ಕೋಬೇಡಿ. ಬಟ್ ಆದ್ರೆ ಇರೋರಾದ್ರೆ ಇನ್ಮೇಲೆ ದಯವಿಟ್ಟು ಬೆಲೆ ಕೊಡಿ, ಪ್ರೀತಿಗೆ ಬೆಲೆ ಕೊಡಿ. ಕೊನೆಯಲ್ಲಿ ನನಗೆ ಹೋಗುವ ಖುಷಿಯಿಂದ ಹೋದೆ, ಕಣ್ಣಲ್ಲಿ ನೀರು ಬಂದ್ಬಿಡ್ತು, ತುಂಬಾ ಖುಷಿ ಆಯ್ತು. ನಮ್ಮ ನಿರ್ಮಾಪಕರ ನಿರ್ಮಾಪಕರು ಮತ್ತೆ ನಾಗಶೇಖರ್ ಡೈರೆಕ್ಟರ್ಗೆ thanks ಹೇಳಕ್ ಇಷ್ಟಪಡ್ತೀನಿ. ಒಳ್ಳೊಳ್ಳೆ ತುಂಬಾ ಖರ್ಚು ಮಾಡಿ ಒಳ್ಳೆ ಮೂವಿ ಮಾಡಿದ್ರೆ ದಯವಿಟ್ಟು ಎಲ್ಲಾ ಕರ್ನಾಟಕದ ಜನತೆ ಬಂದು ಸಿನಿಮಾ ನೋಡಿ. ಮತ್ತೆ ನೀವು ಈ ಥಿಯೇಟರ್ ಬಿಟ್ಟು ಹೋಗಲ್ಲ, ಇನ್ನೊಂದ್ಸಲಿ ಸಿನಿಮಾ ನೋಡಿ ನೋಡ್ತೀರಾ. ನಾನು ಊಟ ಮಾಡ್ಕೊಂಡ್ಬಂದು ಮತ್ತೆ ನೋಡ್ತೀನಿ. Thank you. Sir, ಒಂದ್ ಸೆಕೆಂಡ್ ಏನಂದ್ರೆ, ಒಂದು ಸಾಂಗ್ ಅಲ್ಲಿ ನನ್ಗೆ ರಮ್ಯ ಅವ್ರು ನೆನಪಾದ್ರು. ಸಂಜು ಮತ್ತೆ ಗೀತಾ ಮತ್ತೆ ಅಂತ ಬಂತಲ್ಲ ಆ ಸಾಂಗ್ ಅಲ್ಲಿ ನನ್ಗೆ ಆ ಜಾಗದಲ್ಲಿ ರಮ್ಯಾ ಇರ್ಬೇಕಾಗಿತ್ತು ಅಂತ ಒಂದ್ ಸೆಕೆಂಡ್ ಅನ್ನಿಸ್ತು. ಬಟ್ ಆದ್ರೂ ರಚಿತಾ ರಾಮ್ ಅವರು ಚೆನ್ನಾಗಿ ಮಾಡಿದ್ರು, ತುಂಬಾ ಖುಷಿ ಆಯ್ತು. Thank you.
ಯಾರು ತ್ಯಾಗ ಮಾಡ್ತಾರೆ ಅದು.
ಹೌದು, ಇಲ್ಲಿ ಹೆಂಡತಿಗೋಸ್ಕರ ಒಬ್ಬ ಗಂಡ ಎಷ್ಟು ತ್ಯಾಗ ಮಾಡ್ತಾನೆ, ಮಕ್ಕಳಿಗೋಸ್ಕರ ಒಬ್ಬ ತಂದೆ ಎಷ್ಟು ತ್ಯಾಗ ಮಾಡ್ತಾನೆ, ಭಾವನೆಗಳು ಅಂದ್ರೆ ಏನು ಅದೆಷ್ಟು ಸುಂದರವಾಗಿರುತ್ತೆ, ಆ ಬಂಧನಗಳು ಅದೆಷ್ಟು ಸುಂದರವಾಗಿರುತ್ತೆ. ಒಳ್ಳೆ ಮ್ಯೂಸಿಕ್ ಜೊತೆ, ಒಳ್ಳೆ ಫೋಟೋಗ್ರಫಿ ಜೊತೆ, ಒಳ್ಳೆ ಪರ್ಫಾರ್ಮೆನ್ಸ್ ಜೊತೆ. ನಿಮಗೆ ಸ್ವಿಟ್ಜರ್ಲ್ಯಾಂಡ್ ನ ಅಮ್ಮ ಹೇಳ್ದಂಗೆ ಹೋಗಿ ನೋಡೋದೇ ಬೇಡ.
ಪ್ರಕೃತಿ ಸೌಂದರ್ಯ ಸವಿಯಕ್ಕೆ ಎರಡು ಕಣ್ಣು ಸಾಲದು.
ನಿಜವಾಗ್ಲು ನಾವ್ ಅಲ್ಲೇ ಇದೀವಿ ಅನ್ನೋ ತರ ಫೀಲ್ ಆಗಿದೆ.
ಫೀಲ್ ಆಗುತ್ತೆ.
ಸಂಜು ವೆಡ್ಸ್ ಗೀತಾ ತ್ರೀ ಏನಾದ್ರು?
ಸ ಖಂಡಿತ ಇದನ್ನ ನೋಡ್ತಾ ಇದ್ರೆ ನಂಗೆ ತ್ರೀ ತೆಗಿಬೇಕು ಅನ್ಸುತ್ತೆ. ಖಂಡಿತ.
ಬೇಗ all the best sir. ಅದಕ್ಕೆ
Thank you ಮಾ, thank you, thank you, thank you. Sanju Geetha part two ತೆಗಿಲೇಬೇಕು, ಯಾಕೆಂದ್ರೆ ಇದು ನನ್ಗೆ ಬಹಳ ಇನ್ಸ್ಪೈರ್ ಮಾಡಿದೆ. ಯಾಕೆಂದ್ರೆ ನಾನೇ ಫಸ್ಟ್ ಟೈಮ್ ಸಿನಿಮಾ ನೋಡ್ತಾ ಇರೋದು ಇವತ್ತೇ. ನಾನು ಡೈರೆಕ್ಟರ್ ಆಗಿದ್ರು ಫೈನಲ್ ಸಿನಿಮಾನ ಎಲ್ಲ ಫೈನಲ್ ಮಾಡ್ಬಿಟ್ಟಿದ್ದೆ. ಇವತ್ತೇ ಫಸ್ಟ್ ನೋಡಿದೆ, ಆಡಿಯನ್ಸ್ ಆಗಿ ನೋಡಿದೆ. ಆ, ಅಣ್ಣ ಅಮ್ಮ ಹೇಳ್ದಂಗೆ ಯಾವ ಭಾಷೆಗೂ ನಾವು ಕಮ್ಮಿ ತೆಗೆದಿಲ್ಲ. ಒಂದು ಮೇಕಿಂಗ್ ಆಗ್ಬೋದು, ಅದರ ಕ್ವಾಲಿಟಿ ಆಗ್ಬೋದು, ಹಿಂದಿ, ಬಾಲಿವುಡ್, ಆ, ಟಾಲಿವುಡ್, ಟಾಲಿವುಡ್ ಎಲ್ಲರ ಸರಿ ಸಮಾನವಾಗಿ ನಾವು ಪಿಕ್ಚರ್ ತೆಗೆದಿದ್ದೀವಮ್ಮ.
ಸೂಪರ್ ಸೂಪರ್ ಅಂತ ಹೇಳ್ತೀವಲ್ಲ, ಹೇಳೋದಕ್ಕೆ ಪದಗಳೇ ಸಾಲದು. ಯಾಕೆ ಅಂದ್ರೆ ಅಷ್ಟು ಚೆನ್ನಾಗಿದೆ. ಎಲ್ಲಿ ಲೋಪ ದೋಷಗಳು ಎಲ್ಲೂ ಕಾಣ್ಲಿಲ್ಲ ನನಗೆ. ತುಂಬಾ ಚೆನ್ನಾಗಿದೆ. ಎಷ್ಟು ಬೇಕೋ ಅಷ್ಟು ಮಾತ್ರ ತಗೊಂಡಿದ್ದೀರ ಅದನ್ನ ನಿಜವಾಗ್ಲು. ಯಾಕೆಂದ್ರೆ ಎಲ್ಲರೂ ನೋಡುವಂತ ಪಿಕ್ಚರ್ ಎಷ್ಟೊತ್ತಾದ್ರೂ ಆಗ್ಲಿ ಇನ್ನು ಪೂರ್ತಿ ನೋಡ್ಕೊಂಡೇ ಹೋಗ್ಬೇಕು ಅಂತ ಎದ್ದೋಗಲ್ಲ ಎಲ್ಲೂ ಯಾರು. ಅಷ್ಟು ಚೆನ್ನಾಗಿದೆ. ಯಾರು ಬೋರ್ ಆಗಲ್ಲ.
ಬಹಳ ಎಲ್ಲರೂ ಹೇಳ್ತಾರೆ.
ಸಿನಿಮಾ ನೋಡಿದ್ರಾ?
ಆ ಸಿನಿಮಾ ನೋಡಿದ್ನಪ್ಪ, ತುಂಬಾ ಚೆನ್ನಾಗಿದೆಯಪ್ಪ.
ಹಾ, ಹೇಗ ಅನ್ಸ್ತು? ಹೆಂಗ್?
ನಾಗಶೇಖರ್ ಮಾಡಿರೋದು, ಹೀರೋ ಹೀರೋಯಿನ್ ಎಲ್ಲ ತುಂಬಾ ಚೆನ್ನಾಗ್ ಮಾಡಿದ್ದಾರೆ. ಆ, ಅಲ್ಲಿ ತಿಳ್ಕೊಬೇಕಾದ್ರೆ ತುಂಬಾ ಚೆನ್ನಾಗಿದೆ. ಕಾರ್ಮಿಕರು ರೇಷ್ಮೆ ಇಲ್ಲ, ರೇಷ್ಮೆದು ಎಷ್ಟು ಕಷ್ಟಪಟ್ಟು ಅವ್ರಿಗೆ ಬೆಲೆ ಇರಲ್ಲ, ಅದ್ರಲ್ಲಿ ಇದನ್ನ ಅದಕ್ಕೆ ಬೆಲೆ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆಯಪ್ಪ, ಎಲ್ಲರೂ ನೋಡುವಂತ ಪಿಕ್ಚರ್.
ತುಂಬಾ ಇಷ್ಟ ಆಯ್ತು. ಹೀರೋ ಹೀರೋಯಿನ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸ್ಟೋರಿ ಚೆನ್ನಾಗಿದೆ. ಲಾಸ್ಟ್ ಎಂಡಿಂಗು ಸೂಪರ್ ಚೆನ್ನಾಗಿದೆ.
ಯಾರು ಸಂಜು ವೆಡ್ಸ್ ಗೀತಾ ಬಂದು ನೋಡಿದ್ರ ನೀವು? ಅದು ಅದಕ್ಕೂ ಇದಕ್ಕೂ ಹೇಗಿದೆ? ಸಂಜು ವೆಡ್ಸ್ ಗೀತಾ ಬಂದು ನೋಡಿದ್ರ?
ಹಾ, ಅದು ನೋಡಿದೀನಿ.
ಅದು ಇದು ಹೇಗಿದೆ?
ಇದೇ ಸೆಕೆಂಡ್ ಪಾರ್ಟ್ ತುಂಬಾ ಚೆನ್ನಾಗಿದೆ.
ಸೆಕೆಂಡ್ ಪಾರ್ಟ್
ಫಸ್ಟ್ ಪಾರ್ಟ್ ಚೆನ್ನಾಗಿದೆ, ಸೆಕೆಂಡ್ ಪಾರ್ಟ್ ಚೆನ್ನಾಗಿದೆ.
ಸೆಕೆಂಡ್ ಪಾರ್ಟ್ ಅಲ್ಲಿ ಮದುವೆ ಆಗ್ತಾರೆ. ಒಬ್ಬ ಬಡವ ಹೇಗೆ ಇಂಪ್ರೂವ್ ಆಗ್ತಾರೆ ಅಂತ ಚೆನ್ನಾಗಿ ಮಾಡ್ತಾರೆ.
ಸಂಜು ವೆಡ್ಸ್ ಗೀತಾ ಆ, ನಾವು ಚಿಕ್ಕವಾಗಿದ್ದಾಗ ಟೂ ತೌಸಂಡ್ ಟೆನ್ ಅಥವಾ ಲೆವೆನ್, ಸೊ ಅದು ನಾವು ಫಸ್ಟ್ ಪಾರ್ಟ್ ನೋಡಿದ್ದೆ. ಅವಾಗ ನಾಗಶೇಖರ್ ಯಾರು ಅಂತ ನನಗೆ ಗೊತ್ತಿರ್ಲಿಲ್ಲ. ತುಂಬಾ ಒಳ್ಳೆ ಡೈರೆಕ್ಟ್ರು, ಒಳ್ಳೆ ಪ್ರೊಡಕ್ಷನ್ ಅಂತ ಗೊತ್ತಿತ್ತು. ತುಂಬಾ ಚೆನ್ನಾಗಿ ತೆಗ್ದಿದ್ರು. ಸೊ ಅದನ್ನ ಈಗ ಸೆಕೆಂಡ್ ಪಾರ್ಟ್ ಮಾಡಿದಾಗ ಅಂತಂದ್ರೆ ತುಂಬಾ ಖುಷಿ ಪಡಬೇಕು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಫಸ್ಟ್ ಪಾರ್ಟ್ ಸೆಕೆಂಡ್ ಪಾರ್ಟ್ಗೂ ತುಂಬಾ ವ್ಯತ್ಯಾಸ ಇದೆ. ಎಷ್ಟು ಚೆನ್ನಾಗಿ ತೆಗ್ದಿದ್ದಾರೆ ಅಂದ್ರೆ ಇವತ್ತಿನ ಮೇಕಿಂಗು ಏನ್ ಬೇಕು, ಒಳ್ಳೆ ತೆಲುಗು ಸಿನಿಮಾ ತರ ತೆಗ್ದಿದ್ದಾರೆ. ಪ್ರೊಡ್ಯೂಸರ್ ಆಗ್ಲಿ, ಡೈರೆಕ್ಟರ್ ಆಗ್ಲಿ, ಎಲ್ಲಾನು ಎಷ್ಟು ಎಫರ್ಟ್ಸ್ ಹಾಕಿದ್ದಾರೆ ಅಂತಂದ್ರೆ ಇವತ್ತು ಸ್ಕ್ರೀನ್ ಮೇಲೆ ಕಾಣ್ತಿದೆ. So I think two thousand twenty five ಅಲ್ಲಿ this one of the biggest blockbuster ಆಗುತ್ತೆ ಅಂತ ಅನ್ಕೊಂತೀನಿ. ಪಕ್ಕಾ ಇದು ಫ್ಯಾಮಿಲಿ ಸಬ್ಜೆಕ್ಟು. ಸೊ ಫ್ಯಾಮಿಲಿ ಸಬ್ಜೆಕ್ಟ್ಗೆ ಲವ್ಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡಬೇಕು ಅದನ್ನ ನೀಟಾಗಿ ತಗೊಂಡೋಗಿದ್ದಾರೆ. ಸೊ ಎಲ್ಲರಿಗೂ ಜನ ಬಂದು ನೋಡ್ಬೇಕು ಅಂತ, ಈ ಕನ್ನಡ ಪಿಕ್ಚರ್ನ ನೋಡಿ ಬೆಳೆಸ್ಬೇಕು ಅಂತ ಕೇಳ್ಕೊಂತೀನಿ.
ಸಂಜು ವೆಡ್ಸ್ ಗೀತಾ ಟೂ ಬಂದ್ಬಿಟ್ಟು ತುಂಬಾ ಚೆನ್ನಾಗಿದೆ. ಯಾವ ತರ ಗಂಡ ಹೆಂಡತಿ ಅನ್ಯೋನ್ಯತೆ ಇದೆ ಅಂದ್ಬಿಟ್ಟು ನೋಡ್ಸಿದ್ದಾರೆ. ಚಂದ್ರಶೇಖರ್ ನಾಗಶೇಖರ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಫಿಲಮು. ಮತ್ತೆ ಅವರ ಪ್ರೀತಿ ಹೇಗೆ ಅಂದ್ಬಿಟ್ಟು ಕೊನೆಯಲ್ಲಿ ಗೊತ್ತಾಗುತ್ತೆ. ಯಾವುದು ಶಾಶ್ವತ ಅಲ್ಲ, ಪ್ರೀತಿ ಒಂದೇ ಶಾಶ್ವತ ಅಂತ ತೋರಿಸಿದ್ದಾರೆ. ಮತ್ತೆ ನಮ್ಮ ಕರ್ನಾಟಕದ ಶಿಡ್ಲಘಟ್ಟದು ಸಿಲ್ಕ್ ಯಾವ ತರ ಅಂತಾನು ತೋರಿಸಿದ್ದಾರೆ. ಎಲ್ಲರೂ ದಯವಿಟ್ಟು ನೋಡಿ. ಟೂ ತೌಸಂಡ್ ಟ್ವೆಂಟಿ ಫೈವ್ ಒಳ್ಳೆ ಸಿನಿಮಾ ಮಾಡಿದ್ದಾರೆ ಕನ್ನಡದಲ್ಲಿ. ದಯವಿಟ್ಟು ಎಲ್ಲ ನೋಡಿ, ಎನ್ಕರೇಜ್ ಮಾಡಿ.